ಹಾಯ್ ಫ್ರೆಂಡ್ಸ್, ನಮಸ್ತೆ. ಇವತ್ತು ನಾನು ಗುರುವಾರದ ವಿಡಿಯೋನ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ತುಂಬ ದಿನ ಆಯಿತು ವಿಡಿಯೋ ಹಾಕಿ. ಬಟ್ ಏನಂದರೆ ಅದಕ್ಕೂ ಕೂಡ ತುಂಬ ಕಾರಣ ಇದೆ ನಾನು ಹಾಕೋ ಲೇಟಾಗಿ ಹಾಕ್ತಾಯಿದ್ದೀನಿ ಅಂದರೆ. ಫ್ರೆಂಡ್ಸ್, ಅಂದರೆ ನಾನು ನಿಮಗೆ ಏನು ತಿಳಿಸ್ಬೇಕು ಅಂತ ಅಂದ್ಕೊಂಡಿದ್ದೀನಿ ಅಂದರೆ, ಫ್ರೆಂಡ್ಸ್, ಸಾಮಾನ್ಯವಾಗಿ ಹಾವು ಸುಮಾರು ಜನಕ್ಕೆ ಕಾಣಿಸುತ್ತೆ. ಆದರೆ ಹಾವು ಕಾಣಿಸಿದ್ರೆ ಅವರವರ ಆಲೋಚನೆಗೆ ತ ಬಿಟ್ಟಿದ್ದು, ಹಾವು ಕಾಣಿಸಿದ್ರೆ ಒಳ್ಳೆಯದು ಕೆಟ್ಟದು ಅಂತ. ಆದರೆ ನಾನು ಹೇಳ್ತಾ ಇರೋದು ಏನಂದರೆ, ಹಾವು ಏನಾದರೂ ನಮಗೆ ಕಾಣಿಸಿದ್ರೆ ಅದು ನಮ್ಮ ಗೆ ಮುಂದಿನ ಕಷ್ಟದ ಸೂಚನೆ ಅಂತ ತೋರಿಸುತ್ತೆ ಫ್ರೆಂಡ್ಸ್. ನನ್ನ ಪ್ರಕಾರ ಅಂದರೆ ಅದು ಸತ್ಯನೇ ಅಂತಲೇ ನಾನು ಹೇಳ್ತೀನಿ. ಅಂದರೆ ಕಷ್ಟ ಜೊತೆಗೆ ನೋವು, ಅವಮಾನ, ನಿಂದನೆ ಇದಂತೂ ಆಗೋದಂತೂ ಸತ್ಯ. ನಾನು ಸುಮಾರು ಒಂದು ಎರಡು ವಾರದ ಹಿಂದೆ ಬುಧವಾರ ನನ್ನ ಮಕ್ಕಳನ್ನ ಮಧ್ಯಾಹ್ನ ಟೈಮಲ್ಲಿ, ಅಂದರೆ ಒಂದು ಎರಡೂವರೆ ಟೈಮಲ್ಲಿ ಮಕ್ಕಳನ್ನ ಸ್ಕೂಲಿಂದ ಕರ್ಕೊಂಬರೋಣ ಅಂತ ನಾನು ಹೋಗ್ತಾಯಿದ್ದೆ. ಆ ಟೈಮಲ್ಲಿ ನನಗೆ ಅಂದರೆ ಕೆಲವೊಂದು ಸ್ವಲ್ಪ ಅಮೌಂಟುಗಳು ಬರೋದಿತ್ತು. ಅಂದರೆ ನಾನೊಂದು ಲೋನ್ಗೆ ಅಪ್ಲೈ ಮಾಡಿದ್ದೆ. ಅದು ತುಂಬಾ ಸತಾಯಿಸ್ತಾ ಇತ್ತು. ಅಂದರೆ ಬರ್ತಾನೆ ಇರಲಿಲ್ಲ, ಒಂದು ಬಿಟ್ಟರೆ ಒಂದು ಪೇಪರ್ ಕಮ್ಮಿ ಇದೆ ಅಂತ ತುಂಬ ಹೇಳ್ತಾಯಿದ್ರು. ಏನು ಮಾಡೋದು ಅಪ್ಪ ತಂದೆ ನೀವೇ ದಿಕ್ಕು ಅಂತ ಅಂದ್ಕೊಂಡು ನಾನು ಹೋಗ್ತಾಯಿದ್ದೆ. ಅಪ್ಪ ರಾಯರೇ, ಏನು ಮಾಡೋದು ನಾನು, ನನ್ನ ಪರಿಸ್ಥಿತಿ ತುಂಬ ಇದಾಗಿದೆ ತಂದೆ, ನೀವು ನಿಮ್ಮನ್ನು ನಂಬಿ ನಾನಿವತ್ತು ನಾನು ನಡೀತಾ ಇದ್ದೀನಿ, ಹೆಜ್ಜೆ ಇಡ್ತಾ ಇದ್ದೀನಿ ಅಂತ ಅಂದಿದ್ದ ತಕ್ಷಣವೇ ನನ್ನ ಬಲಗಡೆಯಿಂದ ಒಂದು ಗೋಲ್ಡ್ ಕಲರ್ ಇದೆ ಹಾವು, ಅಂದರೆ ನಾಗರವೇ ಅಂತಲೇ ಅನಿಸುತ್ತೆ, ನನ್ನ ನನ್ನ ಮುಂದೆನೇ ನನ್ನ ಮುಂದೆನೇ ಬಲಗಡೆಯಿಂದ ಎಡಗಡೆಗೆ ಹೋಯಿತು. ನಾನು ಅಪ್ಪ ತಂದೆ, ನಾನು ನಿಮ್ಮನ್ನೇ ನೆನೆಸ್ಕೊಂಡು ಹೋಗ್ತಾಯಿದ್ದೀನಿ ತಂದೆ, ಆದರೆ ಈ ಸಂಕಷ್ಟ, ಯಾಕಂದರೆ ನನಗೆ ಗೊತ್ತಿತ್ತು ನನಗೆ ಹಾವು ಕಾಣಿಸಿದ್ರೆ ನನಗೆ ಕಷ್ಟನೇ ಅಂತ. ಯಾಕಂದರೆ ಇದಕ್ಕೆ ಮುಂಚೆ ಸುಮಾರು ಸತಿನೇ ಕಾಣಿಸಿದೆ, ನಾನು ತುಂಬಾ ಅನುಭವಿಸಿದ್ದೀನಿ ಅದರಿಂದ. ಯಾಕಪ್ಪ ತಂದೆ, ನನ್ನ ನನ್ನಿಂದ ಏನಾದರೂ ತಪ್ಪಾಯ್ತಾ ತಂದೆ, ನಾನು ಏನು ತಪ್ಪು ಮಾಡಿದ್ದೀನಿ ನನ್ನಪ್ಪ, ಯಾಕೆ ಈ ಥರ ಆಗ್ತಿದೆ ನನಗೆ ಅಂತಂದ್ಬಿಟ್ಟು ನೀವೇ ದಿಕ್ಕು ನನಗೆ ಅಂತ ನಾನು ಸರಿ ಅಂತಂದ್ಬಿಟ್ಟು ನಮ್ಮ ಮನೆ ದೇವ್ರನ್ನ ರಾಯರನ್ನ ನೆನೆಸ್ಕೊಂಡು ನಾನು ಮುಂದೆ ಹೋಗಿ ಕರ್ಕೊ ಮಕ್ಕಳನ್ನ ಸ್ಕೂಲಿಂದ ಕರ್ಕೊಂಡು ಬಂದೆ, ವಾಪಸ್ ಬಂದೆ. ಫ್ರೆಂಡ್ಸ್, ಬಂದು ಎರಡು ದಿನಕ್ಕೆ ಎರಡು ಮೂರು ದಿನ ಆಯಿತು ಫ್ರೆಂಡ್ಸ್, ಒಂದ್ರ ಮೇಲೆ ಒಂದು ಒಂದ್ರ ಮೇಲೆ ಒಂದು ಯಾಕೆ ಹೇಳ್ತೀರಾ ಪರಿಸ್ಥಿತಿ ಅಂದರೆ ಆ ಕಷ್ಟನೇ ಅಲ್ಲ ಅದು, ಬಟ್ ಆದರೆ ಅದು ನನ್ನನ್ನೇ ಕಷ್ಟ ನನ್ನನ್ನೇ ಹುಡ್ಕೊಂಡು ಬರ್ತಿದೆ ಅಂತ ಅನ್ನಿಸ್ಬಿಟ್ಟಿದೆ. ಆ ರೀತಿ ಪರಿಸ್ಥಿತಿ ಆಗೋಗಿದೆ ನನಗಂತೂ, ಯಾಕಂತ ಅಂತಲೇ ಗೊತ್ತಾಗ್ತಾ ಇಲ್ಲ.
ಒಂದು ಕಡೆ ಅವಮಾನ ಅಂತೂ ಆಗ್ತಾನೇ ಇದೆ. ಅಂದರೆ ಯಾರ್ದು ಏನೂ ತಿಂದಿಲ್ಲ, ಎಲ್ಲ ನಮ್ಮದೇ ಅಂತ ನಾನು ಹೋಗಿ ಇವತ್ತು ಅಂದರೆ ಸಂಬಂಧದಲ್ಲಿ ನಾನು ಸಂಬಂಧನ ನಂಬಿ ನಮ್ಮದು ನಮ್ಮ ನಮ್ಮದು ಅಂತ ಅಂದ್ಬಿಟ್ಟು ನಾನು ಎಲ್ಲದಕ್ಕೂ ಮುಂದೆ ಹೋಗಿ ಖರ್ಚು ಮಾಡಿದೆ. ಬಟ್ ಆದರೆ ಅವರೆಲ್ಲರೂ ನನ್ನ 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 ಅಂದರೆ ನನ್ನ ಚಿಕ್ಕ ವಯಸ್ಸು ಅಂತ ಕೂಡ ನೋಡ್ದಿರ ನನ್ನ ತಲೆ ಮೇಲೆ ಹಾಕಿ ಇವತ್ತು ಎಲ್ಲ ಸೈಲೆಂಟ್ ಆಗಿಬಿಟ್ಟಿದ್ದಾರೆ. ಅಂದರೆ ದೇವರಿದ್ದಾನೆ ಅಂತಲೇ ನಂಬಿದ್ದೀನಿ ಫ್ರೆಂಡ್ಸ್. ಇವತ್ತು ನಾನು ತಾಯಿ ಎಲ್ಲಮ್ಮ ದೇವ್ರಿಗೆ ನಾನು ಪೂಜೆ ಮಾಡ್ತೀನಿ. ನಮ್ಮದೇ ಆದಂಥ ಒಂದು ದೇವಸ್ಥಾನ ಇದೆ, ಪೂಜೆ ಮಾಡ್ತೀನಿ. ಆ ತಾಯಿನೇ ಎಲ್ಲ ನೋಡ್ಕೊತಾರೆ ಅಂತ ಅಂದ್ಬಿಟ್ಟು ನಾನು ಆದರೂ ಕೂಡ ನನ್ನ ಮನಸ್ಸು ನಾನು ಚೆನ್ನಾಗಿದ್ದರೆ ಏನೇ ಅವ್ರು ಬಂದರೂ ಕೂಡ ನಾನು ನನ್ನ ಮನಸ್ಸು ಸಹಿಸಲ್ಲ. ನಾನು ಮಾತಾಡಿಸೇ ಮಾತಾಡಿಸ್ತೀನಿ. ಚೆನ್ನಾಗಿ ಅವ್ರು ಏನಾದರೂ ಹೆಲ್ಪ್ ಮಾಡಿದ್ರೆ ನಾನು ಮಾಡೇ ಮಾಡ್ತೀನಿ. ಬಟ್ ಆದರೆ ನಾನು ಇವತ್ತು ಕಷ್ಟಿನ ಕಷ್ಟದ ಪರಿಸ್ಥಿತಿಯಲ್ಲಿ ನನ್ನ ಇವತ್ತು ಯಾರೂ ಕೂಡ ಅದೇ ಹೇಳ್ಕೊಳಕ್ಕೂ ಕೂಡ ನನಗೆ ಇದಾಗ್ತಿದೆ. ಯಾಕಂದರೆ ಏನೋ ಇವಳಿಗೆ ಪೂಜೆ ಮಾಡ್ತಾಳೆ, ಏನು ಇವಳಿಗೆ ಏನೋ ಮಾಡಬಾರ್ದು ಮಾಡಿರ್ತಾಳೆ, ಹಂಗೆ ಹಿಂಗೆ ಅಂತ ಈ ಥರ ನಿಂದನೆ ಮಾತು ಅನ್ನೋರೇ ಜಾಸ್ತಿ. ಒಳ್ಳೇದಂತೂ ಯಾರೂ ಮಾತಾಡಲ್ಲ, ಒಳ್ಳೇದು ಬಯಸೋದು ಇಲ್ಲ, ಆಶೀರ್ವಾದ ಅಂತೂ ಮಾಡೋದೇ ಇಲ್ಲ. ಆದ್ದರಿಂದ ನಾನು ಈ ರೀತಿ ತುಂಬಾ ಅನುಭವಿಸ್ಬಿಟ್ಟಿದ್ದೀನಿ. ಅಂದರೆ ಸುಮಾರು ಜನಕ್ಕೆ ಅಂದರೆ ನಾನು ಇದನ್ನು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಹಾವು ಕಾಣಿಸ್ಕೊಂಡ್ರೆ ದೇವ್ರ ಸ್ವರೂಪ, ದೇವ್ರ ಸ್ವರೂಪ ಸತ್ಯ. ಬಟ್ ಆದರೆ ಹಾವು ಕಾಣಿಸ್ಕೊಂಡ್ರೆ ಅದು ಕಷ್ಟದ ಸೂಚನೆ ಅಂತೂ ಗ್ಯಾರಂಟಿ. ಯಾಕಂದರೆ ಸುಮಾರು ಜನಕ್ಕೆ ಯಾರಿಗೂ ಈ ಕಾಣಿಸ್ಕೊಂಡ್ರೂ ಅದು ಒಂದಲ್ಲ ಒಂದು ರೀತಿ ಅನುಭವಿಸೇ ಅನುಭವಿಸ್ತಾರೆ ಅಂತ ನಾನು ಇದ್ರ ಸೂಚನೆ ಅಂದರೆ ಇದ್ರ ಬಗ್ಗೆ ನಾನು ತಿಳಿಸೋದಕ್ಕೋಸ್ಕರ ನಾನು ಈ ವಿಡಿಯೋನ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಅಂದರೆ ಸಂಬಂಧ ಇರಬೇಕು ಫ್ರೆಂಡ್ಸ್, ಬಟ್ ಆದರೆ ಚೆನ್ನಾಗಿದ್ದಾಗ ಹೊಟ್ಟೆ ಉರಿ ಬೀಳೋದು, ಕಷ್ಟ ಬಂದಾಗ ಕೈ ಎತ್ತು ಬಿಟ್ಟು ಬಿಡೋದು ಅಂಥ ಸಂಬಂಧ ಮಾತ್ರ ಯಾವತ್ತೂ ನಂಬೋಕ್ಕೆ ಹೋಗಬೇಡಿ. ನನ್ನ ಆವಾಗಿಂದನೂ ನನಗೆ ಗೊತ್ತು ಸಂಬಂಧ ಇದೇನೆ ಅಂತ. ನಮ್ಮ ಸಂಬಂಧ ಎಲ್ಲರ ಸಂಬಂಧನೂ ಹಿಂಗೆ ಇರಲ್ಲ, ಒಬ್ಬೊಬ್ರದ್ದು ಇದ್ದೇ ಇರುತ್ತೆ. ಆದರೆ ಸಂಬಂಧದಿಂದ ಉದ್ಧಾರ ಆದವರಂತೂ ಇಲ್ಲವೇ ಇಲ್ಲ. ಇವತ್ತು ನಾನು ಅಂದರೆ ನಮಗೆ ಬೇಕಾದಷ್ಟಿದೆ ಫ್ರೆಂಡ್ಸ್. ಅಂದರೆ ದೇವ್ರು ಇನ್ನೂ ತಿನ್ನೋದಕ್ಕೆ ನಮಗೆ ಕೊಟ್ಟಿಲ್ಲ ಅಷ್ಟೇ. ಅಂದರೆ ಈ ಸಂಬಂಧಗಳಿಂದನೇ ಇವು ಯಾವೂ ಕೂಡ ನಮಗೆ ಕೈಗೆ ಸಿ ಏನು ಕೂಡ ತಿನ್ನೋಕ್ಕಾಗ್ತಾಯಿಲ್ಲ ನಮಗೆ. ಆ ರೀತಿ ಪರಿಸ್ಥಿತಿ ಮಾಡಿಕ್ಕಿದ್ದಾರೆ. ಅಂದರೂ ಬಿಡೋಕ್ಕೂ ಆಗ್ತಾಯಿಲ್ಲ ನಮಗೆ, ಸುಮ್ಮನೆ ಇರೋಕ್ಕೂ ಆಗ್ತಾಯಿಲ್ಲ, ಹಂಗಾಗಿದೆ ಪರಿಸ್ಥಿತಿ. ಅಂದರೆ ರಾಯರು ತುಂಬ ರಾಯರನ್ನ ಪೂಜೆ ಮಾಡಿದಾಗ್ಲಿಂದ ಒಂದಲ್ಲ ಒಂದು ರೀತಿ ನನಗೆ ಕನಸಲ್ಲಿ ಬಂದು ಸೂಚನೆ ಕೊಟ್ಟಿದ್ದಾರೆ. ನಾನು ಇದುವರೆಗೂ ಕೂಡ ನನ್ನ ಮಂತ್ರಾಲಯನೇ ನೋಡಿಲ್ಲ ಫ್ರೆಂಡ್ಸ್. ನಂಬ್ತೀರಾ ಇಲ್ವೋ, ನಾವು ಮಂತ್ರಾಲಯ ನೋಡೇ ಇಲ್ಲ ನಾನು. ಆದರೆ ಇವಾಗ ನಾನು ರಾಯರನ್ನ ಪೂಜೆ ಮಾಡಿದಾಗ್ಲಿಂದ ನಾನು ಮಂತ್ರಾಲಯಕ್ಕೆ ಹೋಗಲೇಬೇಕು ಅಂತ ನಾನು ತುಂಬ ಪ್ರಯತ್ನ ಮಾಡ್ತಾಯಿದ್ದೀನಿ. ಆದರೆ ನನಗೆ ಅವಕಾಶ ನನಗೆ ಸಿಗ್ತಾ ಇಲ್ಲ. ರಾಯರಿಗೆ ಇನ್ನೂ ನನ್ನ ರಾಯರ ದರ್ಶನ ಸಿಗಬೇಕು ಅಂತ ನನ್ನ ಹಣೆ ಬರದಲ್ಲಿ ಬರೆದಿದೆಯೋ ಇಲ್ಲೋ ಗೊತ್ತು ಗೊತ್ತಿಲ್ಲ. ಆದರೆ ಮಂತ್ರಾಲಯಕ್ಕೆ ಬರಬೇಕು ಅಂತ ತುಂಬ ಆಸೆ ಇಟ್ಕೊಂಡಿದ್ದೀನಿ.
ರಾಯರು ಅರೆ ಯಾಕೆ ಅವತ್ತು ಆ ಥರ ಆಯಿತು, ಯಾಕಂದರೆ ರಾಯರನ್ನ ನಾನು ತುಂಬ ಪೂಜೆ ಮಾಡ್ತಾಯಿದ್ದೀನಿ, ಆದರೆ ನನ್ನ ಪೂಜೆಲಿ ಏನಾದರೂ ತಪ್ಪಾಯ್ತಾ ಇಲ್ಲ ನನ್ನ ಹಣೆ ಬರ ಹಂಗಿತ್ತಾ ಅಂತ ನನಗೆ ತುಂಬ ನೋವಾಗ್ಬಿಟ್ಟಿದೆ ಫ್ರೆಂಡ್ಸ್ ನಿಜವಾಗ್ಲೂ. ಅಂದರೆ ಯಾವ ರೀತಿ ಅಂದರೆ ನನ್ನ ಪಸ್ ಕಷ್ಟ ನನ್ನ ಶತ್ರುಗಳಿಗೂ ಕೂಡ ಬರಬಾರ್ದು. ಯಾಕಂದರೆ ಅಂಥ ಪರಿಸ್ಥಿತಿ ಒಂದು ಅಂದರೆ ನಾನು ಯಾವುದೇ ಏನೇ ನಂಬ್ಕೊಂಡ್ರೂ ಕೂಡ ಅದು ಬರುತ್ತೆ, ನಾಳೆನೇ ಬರುತ್ತೆ ಅಂತ ನನಗೆ ಕನ್ಫರ್ಮ್ ಆಗುತ್ತೆ, ಆದರೆ ಬರಲ್ಲ, ಕ್ಯಾನ್ಸಲ್ ಆಗುತ್ತೆ. ಈ ರೀತಿ ನನಗೆ ಆಗ್ತಿದೆ. ಅಂದರೆ ಇಂಥ ಪರಿಸ್ಥಿತಿ ಮಾತ್ರ ಯಾರಿಗೂ ಬರಲೇಬಾರ್ದು. ಅಂದರೆ ಇದು ಲಾಸ್ಟ್ ನಾನು ಸುಮಾರು ಸತಿನೇ ಈ ಥರ ಹಾವು ಕಾಣಿಸ್ಕೊಂಡು ತುಂಬಾ ಅನುಭವ್ಸಿದ್ದೀನಿ. ಇದೇ ರೀತಿಯೇ ಹಿಂಗೆ ನಾವು ಹುಸ್ಕೂರು ನಮ್ಮ ಮನೆಗೆ ಹೋಗಿ, ನಮ್ಮ ಮನೆಗೆ ಅಂದರೆ ನನ್ನ ತವ್ರ ಮನೆಗೆ ಹೋಗಿ ಬರೋವಾಗ ಏನಂತಲೇ ಗೊತ್ತಿಲ್ಲ, ಅವತ್ತು ಗಾಡಿಯಲ್ಲಿ ಬರ್ತಾಯಿದ್ದೀವಿ, ಹಾವು ನಾವು ಎಷ್ಟು ನಿಂತಿದ್ದೀವಿ, ನಮ್ಮ ಅರ್ಧದಷ್ಟು ನಿಂತಿದೆ ಫ್ರೆಂಡ್ಸ್. ನಿಜವಾಗ್ಲೂ ನಂಬ್ತೀರೋ ಇಲ್ವೋ, ನಮಗೆ ಟೆನ್ಷನ್ಗೆ ಕೈ ಕಾಲು ಅದ್ರ ಗಾಡಿಯಲ್ಲಿ ಕೂತಿದ್ದೀವಿ, ಬಿದ್ದೋಗ್ತಾ ಇದ್ದೀವಿ, ಅದು ನಮ್ಮನ್ನು ನೋಡಿ ನಿಂತ್ಕೊಂಡಿದೆ ಫ್ರೆಂಡ್ಸ್. ಅಂದರೆ ನಮ್ಮನ್ನು ನಾವು ಬರ್ತಾ ಇದ್ದೀವಿ ಅಂತಲೇ ನಿಂತ್ಕೊಂಡಿದೇನೋ ಅನಿಸುತ್ತೆ. ಆ ರೀತಿ ಅಷ್ಟು ಉದ್ದಕ್ಕೆ ನಿಂತಿದೆ ಅಂದರೆ ನನಗೆ ಏನಪ್ಪ ಇದು, ನಾವು ನೆನೆಸ್ಕೊಂಡು ಬಂದ್ವಿ, ಆದರೆ ಇಲ್ಲಿ ಪ್ರತ್ಯಕ್ಷನೇ ಆಗ್ಬಿಡ್ತು. ನಾವು ಅಂದರೆ ಮಾತಾಡ್ಕೊಂಡು ಬಂದ್ವಿ ಈ ಥರ ಅಂತ ಅಂದ್ಬಿಟ್ಟು, ಅಲ್ಲಿ ಪ್ರತ್ಯಕ್ಷನೇ ಆಗ್ಬಿಡ್ತು. ಆವತ್ತಿಂದ ನಾನು ಅನ್ಭೋಗ್ಸಿದ್ದೀನಿ, ಆವತ್ತು ಅನ್ಭೋಗ್ಸಿದ್ದೀನಿ ಅಂದರೆ ಒಂದು ಮೂರು ತಿಂಗಳು ತುಂಬ ಅವಮಾನ ಅನ್ಭೋಗಿಸ್ಬಿಟ್ಟೆ. ಅಂದರೆ ನಾನು ಹಿಂಗೆ ಮನೆಯಲ್ಲಿ ಮನೆ ಕಡೆ ಸ್ವಲ್ಪ ಒಂದು ನಮ್ಮ ಮೈದುನ ಮಕ್ ಮಕ್ಕಳನ್ನ ಸಾಕಿದ್ದೆ. ಅಂದರೆ ತಂದೆ ತಾಯಿ ಇಲ್ಲ ಅವ್ರಿಗೆ, ನಾನೇ ಸಾಕಿದ್ದೆ. ಒಬ್ಬಳು ಹಿಂಗೆ ಗೊತ್ತಿಲ್ದಿರ ಓಡೋದ್ಲು ಯಾರೋ ಹುಡುಗನ ಜೊತೆ. ಎಲ್ಲರೂ ಸಂಬಂಧದವರು ಅವು ಮಕ್ಳು ಹೆಣ್ಮಕ್ಳನ್ನ ಏನು ಎತ್ತ ಅಂತ ನೋಡಿಲ್ಲ, ಒಂದು ಊಟ ಹಾಕಿಲ್ಲ, ಒಂದು ಹೊತ್ತು ಊಟ ಹಾಕಿಲ್ಲ, ಒಂದು ಬಟ್ಟೆ ಇಸ್ಕೊಟ್ಟಿಲ್ಲ, ಅವ್ರ ಎಜುಕೇಷನ್ ಏನಾಯಿತು ಅಂತ ನೋಡಿಲ್ಲ. ಬಟ್ ನಾನು ನೀರು ನನಗೆ ತಂಗಿದಿರ ಥರ ಇರ್ತಾರೆ, ನನ್ನ ಮಕ್ಳ ಥರ ನನ್ನ ಜೊತೇಲಿ ಇರ್ತಾರೆ ಅಂತ ಅವ್ರನ್ನ ಚಿಕ್ಕ ವಯಸ್ಸಿಂದ ಸಾಕಿದೆ. ಆ ಹುಡುಗಿ ಏನಾಯಿತೋ ಏನೋ ಗೊತ್ತಿಲ್ಲ, ಹುಡುಗನ ಜೊತೆ ಓಡೋದ್ಲು, ಹೇಳ್ದಿರ ಮಾಡ್ದಿರ. ಎಲ್ಲ ಸಂಬಂಧದವರೆಲ್ಲರೂ ನನ್ನ ಮೇಲೆ ನಾನೇ ಕರ್ಕೊಂಡೋಗಿ ಹಾಳು ಮಾಡಿದೆ ಅಂತೆಲ್ಲ ಹೇಳಿ ತುಂಬ ನೋವು ಮಾಡಿದ್ರು. ಎಲ್ಲ ದೇವ್ರಿಗೆ ಬಿಟ್ಟಿದ್ದೆ ಅಂತ ನಾನು ಕೂಡ ತುಂಬ ನೋವು ತಿಂದೆ. ಆದರೆ ಏನೂ ಮಾತಾಡೋ ಪರಿಸ್ಥಿತಿಯಲ್ಲಿಲ್ಲ, ಯಾಕಂದರೆ ಸಿಚುವೇಶನ್ ಹಂಗಿತ್ತು. ಎಲ್ಲ ದೇವ್ರಿಗೆ ಬಿಟ್ಟಿದ್ದೆ ಅಂತ ದೇವ್ರನ್ನೇ ಇವತ್ತಿಗೂ ಅಷ್ಟೇ, ನಾಳೆಗೂ ಅಷ್ಟೇ ದೇವ್ರನ್ನೇ ನಂಬಿದ್ದೀನಿ. ಆದರೆ ನಾನು ಈ ವಿಡಿಯೋ ಮುಖಾಂತರ ಫ್ರೆಂಡ್ಸ್, ಹಾವು ಕಾಣಿಸಿದ್ರೆ ಆದಷ್ಟು ತುಂಬ ಎಚ್ಚರವಾಗಿರಿ. ಯಾಕಂದರೆ ನೆನೆಸ್ಕೊಳಕ್ಕೆ ಹೋಗಬೇಡಿ. ಯಾಕಂದರೆ ದೇವಸ್ಥಾನಗಳಿಗೆ ಹೋಗ್ತೀರಾ, ಮುಗಿತೀರಾ, ಬಟ್ ಯಾವತ್ತೂ ನೆನೆಸ್ಕೊಳಕ್ಕೆ ಹೋಗಬೇಡಿ. ಯಾಕಂದರೆ ಕಾಣಿಸ್ಬಿಟ್ರೆ ಅಂತೂ ನರಕನೇ ನರಕ ಪ್ರದರ್ಶನ ಆಗಿಬಿಡುತ್ತೆ.
ದರ್ಶನ ಆಗೋಗುತ್ತೆ. ಆ ರೀತಿ ಆಗುತ್ತೆ ಫ್ರೆಂಡ್ಸ್. ಯಾವತ್ತೂ ಕೂಡ ನೆನ್ಸ್ಕೊಳಕ್ಕೆ ಹೋಗಬೇಡಿ. ಯಾಕಂದರೆ ನಮ್ಮ ಮನೆ ದೇವರು ಎಲ್ಲಮ್ಮ ದೇವರಾಗಿರೋದ್ರಿಂದ ನಮಗೆ ಆತ ನಮಗೆ ಸರ್ಪ ಬಂದು ದೇವರು ಮನೆ ದೇವ್ರ ಲೆಕ್ಕನೇ ಬರುತ್ತೆ. ಬಟ್ ಆದರೆ ಈ ರೀತಿ ಕಷ್ಟಗಳು ಅನುಭವಿಸಿದೆ ಅಂದರೆ ಅನ್ಭೋಗ್ಸ್ ಅನುಭವಿಸ್ತೀವಿ ಅಂದರೆ ಅದು ನೆನ್ಸ್ಕೊಳಕ್ಕೂ ಕೂಡ ಇಷ್ಟ ಇಲ್ಲ ನನಗೆ. ಅಷ್ಟು ಅಂಥ ಪರಿಸ್ಥಿತಿಯಲ್ಲಿ ನಾನು ಇವತ್ತಿದ್ದೀನಿ. ಅಂದರೆ ರಾಯರು ಕೈ ಬಿಡಲ್ಲ ಅಂತ ಒಂದು ಮಾತ್ರ ಗ್ಯಾರಂಟಿ ಇದೆ ನನಗೆ. ರಾಯರು ಮನೆ ದೇವರು ಕೂಡ ಕೈ ಬಿಡಲ್ಲ. ಬಟ್ ಏನೋ ನಮ್ಮ ಹಣೆ ಬರ ಅಂದರೆ ನಮ್ಮ ಪಾಪ ಕರ್ಮಗಳು ಕಳಿಬೇಕೇನೋ, ಇಷ್ಟು ದಿನ ಅಂತ ಇದೆಯೇನೋ ಅಂತ ನಾನು ತಾಳ್ಮೆಯಿಂದ ಇದ್ದುಬಿಟ್ಟಿದ್ದೀನಿ. ಯಾರಿಗೂ ಕೂಡ ಹೇಳ್ಕೊಳೋ, ನನ್ನ ಹಸ್ಬೆಂಡ್ಗೂ ಕೂಡ ಹೇಳ್ಕೊಳೋ ಪರಿಸ್ಥಿತಿಯಲ್ಲಿಲ್ಲ, ಅಂಥ ಪರಿಸ್ಥಿತಿಯಲ್ಲಿದ್ದೀನಿ. ಏನೂ ಮಾಡೋಕ್ಕಾಗಲ್ಲ, ಎಲ್ಲ ದೇವ್ರಿಗೆ ಬಿಟ್ಟಿದ್ದು, ಎಲ್ಲ ರಾಯರಿಗೆ ಬಿಟ್ಟಿದ್ದು ಅಂತ ನಾನು ಸುಮ್ಮನೆ ಇದ್ದೀನಿ ಫ್ರೆಂಡ್ಸ್. ಅದೇ ರೀತಿ ನಾನು ನಮ್ಮ ನಮ್ಮ ನಮ್ಮದಂದರೆ ನಮ್ಮ ನಾವು ಈ ಸಿಟಿಯಲ್ಲಿ ಇದ್ದರೂ ಕೂಡ ನಮ್ಮದು ಬೇಕಾದಷ್ಟು ಪ್ರಾಪರ್ಟಿ ಇದೆ ಫ್ರೆಂಡ್ಸ್. ಒಂದೂವರೆ ಎಕರೆ ಜಾಗ ಇದೆ. ನಾನು ರಾಯರಿಗಂತ ನಾನು ಏನೋ ಬೇಡ್ಕೊಂಡಿದ್ದೀನಿ. ಅಂದರೆ ಇದು ನಾನು ರಾಯರ ಮಠದಲ್ಲಿರುವಂಥ ಒಬ್ಬರು ಪೂಜಾರಿಗಳು, ಅವ್ರ ಹತ್ರನೂ ನಾನು ಇದ್ರ ಬಗ್ಗೆ ನಾನು ಮಾತಾಡಿದ್ದೀನಿ. ಬಟ್ ಅಂದರೆ ಇನ್ನೂ ಸ್ವಲ್ಪ ಪರಿಸ್ಥಿತಿಗಳು ಸ್ವಲ್ಪ ಹಂಗೆ ಹಿಂಗೇನೆ ಇದ್ದಾವೆ. ನಾನು ಅದನ್ನೆಲ್ಲ ಆದಮೇಲೆ ನಾನು ಇನ್ನೊಂದು ಇನ್ನೊಂದು ವಿಡಿಯೋ ಮುಖಾಂತರ ನಾನು ನಿಮಗೆ ಅದನ್ನು ಏನು ಮಾಡಬೇಕು, ರಾಯರು ಅಂದರೆ ನಾನು ರಾಯರಿಗೋಸ್ಕರ ನಾನು ಏನು ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ ಅಂತ ನಿಮಗೆ ನಾನು ಶೇರ್ ಮಾಡ್ತೀನಿ ಫ್ರೆಂಡ್ಸ್. ನನ್ನ ಈ ವಿಡಿಯೋನ ಈ ವಿಡಿಯೋ ಇಷ್ಟ ಆಗಿದ್ದರೆ ಆದಷ್ಟು ಶೇರ್ ಮಾಡಿ ಫ್ರೆಂಡ್ಸ್, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಎಲ್ಲ ರಾಯರಿಗೆ ಬಿಟ್ಟಿದ್ದು ಫ್ರೆಂಡ್ಸ್. Thank you.